ತುಂಬ ವಿಧದಲ್ಲಿ ಪಾಯಸ ಅಥವಾ ಖೀರನ್ನ ಮಾಡಿರ್ತೀರ. ಇವತ್ತು ನಾನು ತೋರಿಸ್ತಾ ಇರುವಂತಹ ಈ ವಿಧಾನದಲ್ಲಿ ಒಂದು ಸಲ ಖೀರನ್ನ ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಾಗುತ್ತೆ. ಕ್ರೀಮಿಯಾಗಿ ಬಾಯಲ್ಲಿಟ್ಟರೆ ಹಾಗೆ ಒಳಗೋಗ್ತಾ ಇರುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಜೊತೆಗೆ ತುಂಬ ಡಿಫ್ರೆಂಟಾಗಿ ಸಹ ಇರುತ್ತೆ ಇದರ ಟೇಸ್ಟು. ಇದನ್ನು ಮಾಡೋದಕ್ಕೆ ಮೊದಲಿಗೆ ಸ್ಟವ್ನ ಆನ್ ಮಾಡಿಕೊಂಡು ನಾನಿಲ್ಲಿ ಒಂದು ಬಾಣಲೆನ ಇಟ್ಕೊಳ್ತಾ ಇದ್ದೀನಿ. ಬಾಣಲೆಗೆ ಮೊದಲು ಒಂದು ಸ್ವಲ್ಪ ನೀರನ್ನು ಸೇರಿಸಿದ್ದೀನಿ. ಅಂದರೆ ಒಂದು 2-3 ಡ್ರಾಪ್ ಆಗುವಷ್ಟು ನೀರನ್ನು ಹಾಕ್ಕೊಂಡು 1 ಲೀಟರ್ ಆಗುವಷ್ಟು ಆರೆಂಜ್ ಕಲರ್ ನಂದಿನಿ ಹಾಲನ್ನು ಸೇರಿಸ್ತಾ ಇದ್ದೀನಿ. ಯಾವುದೇ ಸ್ವೀಟ್ ಮಾಡಬೇಕಿದ್ರೂ ಸಹ ಫುಲ್ ಫ್ಯಾಟ್ ಇರೋ ಮಿಲ್ಕನ್ನು ಬಳಸೋದ್ರಿಂದ ಸ್ವೀಟ್ ತುಂಬಾ ರುಚಿಯಾಗತ್ತೆ. ಅದಕ್ಕೋಸ್ಕರ ನಾನಿಲ್ಲಿ ಫುಲ್ ಫ್ಯಾಟ್ ಮಿಲ್ಕ್ ಅಂದರೆ ಕೆನೆ ಬರಿತಾ ಇರುವಂತಹ ಆರೆಂಜ್ ಕಲರ್ ಪ್ಯಾಕೆಟ್ ಹಾಲನ್ನು ಹಾಕ್ಕೊಂಡಿದ್ದೀನಿ. 1 ಲೀಟರ್ ಹಾಲನ್ನು ಹಾಕೊಂಡ್ಮೇಲೆ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದನ್ನು ಸ್ವಲ್ಪ ಕುದಿಸ್ಕೋಬೇಕಾಗತ್ತೆ. ಹಾಲು ಒಂದು 10 ನಿಮಿಷ ಕುದಿ ಬರಬೇಕು. ಮಾಮೂಲಿಯಾಗಿ ಪಾಯಸ ಮಾಡಿಕೊಂಡ್ರೆ ಹಾಲು ಕುದಿ ಬಂದ ತಕ್ಷಣ ಶಾವಿಗೆ ಸಕ್ಕರೆ ಎಲ್ಲ ಹಾಕ್ಬಿಡ್ತೀವಿ. ಆದರೆ ಪಾಯಸ ಕ್ರೀಮಾಗಿ ಚೆನ್ನಾಗಿ ಬರಬೇಕು ಅಂತ ಅಂದರೆ ಹಾಲನ್ನು ಸ್ವಲ್ಪ ಚೆನ್ನಾಗಿ ಕುದಿಸಿ ಗಟ್ಟಿ ಮಾಡ್ಕೋಬೇಕಾಗತ್ತೆ. ಹಾಲು ಕುದಿ ಬರೋಷ್ಟರಲ್ಲಿ ಇಲ್ಲಿ ಡ್ರೈ ಫ್ರೂಟ್ಸ್ನೆಲ್ಲ ರೆಡಿ ಮಾಡಿಕೊಂಡು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಇಲ್ಲಿ ನಾನು ತೋರಿಸ್ತಾ ಇರೋವಂಥದ್ದು ಡ್ರೈ ಫ್ರೂಟ್ಸ್ ಬಂದು ಚಿರೋಂಜಿ ಅಂತ ಕರೀತಾರೆ. ಇದು ತುಂಬಾ ಕಾಸ್ಟ್ಲಿ ಆಗುತ್ತೆ. ಅಂದರೆ 50 ಗ್ರಾಮ್ಗೆ 150 ರೂಪಾಯಿಂದ 200 ರೂಪಾಯಿ ಇರುತ್ತೆ. ಇದು ಸಹ ಡ್ರೈ ಫ್ರೂಟ್ಸ್ ಥರನೇ ಇರುತ್ತೆ. ನಾವು ಯಾವುದೇ ಸ್ವೀಟ್ಗಳಿಗೆ ಈ ಚಿರೋಂಜಿ ಹಾಕೋದ್ರಿಂದ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಅಂದರೆ ಒಂದೆರಡು ಸ್ಪೂನ್ ಆಗೋಷ್ಟು ತೊಗೊಂಡಿದ್ದೀನಿ. ಜೊತೆಗೆ ಗೋಡಂಬಿ, ಬಾದಾಮಿ, ದ್ರಾಕ್ಷಿ, ಏಲಕ್ಕಿ ಹಾಗೆ ಸ್ವಲ್ಪ ಪಿಸ್ತಾನ ತಗೊಂಡು ಈ ರೀತಿ ಕಟ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಚಿರೋಂಜಿ ಹಾಕಲೇಬೇಕಂತ ಇಲ್ಲ, ಹಾಕಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ಹಾಕ್ಕೊಂಡಿದ್ದೀನಿ ಅಷ್ಟೇ. ಒಂದು ವೇಳೆ ಅದು ನಿಮಗೆ ಸಿಗ್ತಾ ಇಲ್ಲ ಅಂತ ಅಂದರೆ ಸ್ಕಿಪ್ ಸಹ ಮಾಡ್ಕೋಬೋದು. ಡ್ರೈ ಫ್ರೂಟ್ಸ್ನೆಲ್ಲ ಕಟ್ ಮಾಡ್ಕೊಂಡ್ಮೇಲೆ ಇಲ್ಲಿ ಸ್ವಲ್ಪ ಏಲಕ್ಕಿನೆಲ್ಲ ಬಿಡಿಸ್ಕೊಂಡು ಕುಟ್ಟಾಣಿಗೆ ಹಾಕಿ ಇದಕ್ಕೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಸಕ್ಕರೆನ ಹಾಕಿ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಅಷ್ಟರಲ್ಲಿ ಹಾಲು ಸಹ ಚೆನ್ನಾಗಿ ಕುದಿ ಬಂದು ಸ್ವಲ್ಪ ಹಾಲಿನ ಪ್ರಮಾಣವೂ ಸಹ ಕಡಿಮೆ ಆಗ್ತಾ ಬಂದಿದೆ. ಪಾಯಸ ಸ್ವಲ್ಪ ಫ್ಲೇವರ್ ಬೇರೆ ಬರಬೇಕು, ಕಲರು ಸ್ವಲ್ಪ ನೋಡೋದಕ್ಕೆ ಚೆನ್ನಾಗಿ ಕಾಣಿಸ್ಬೇಕು, ರುಚಿನೂ ಸಹ ಚೆನ್ನಾಗಿ ಬರಬೇಕಂತ ನಾನಿಲ್ಲಿ ಒಂದು ಚಿಟಿಕೆ ಆಗುವಷ್ಟು ಕೇಸರಿ ದಳನ ಹಾಕ್ಕೊಂಡು ಇದನ್ನು ಮತ್ತೆ ಒಂದೆರಡು ನಿಮಿಷ ಕುದಿಯೋದಕ್ಕೆ ಬಿಡ್ತಾಯಿದ್ದೀನಿ. ಇವತ್ತು ನಾನು ಮಾಡ್ತಾ ಇರುವಂತಹ ಶಾವಿಗೆ ಬಂದು ಸಣ್ಣ ಶಾವಿಗೆ. ನಾವೆಲ್ಲ ಚಿಕ್ಕವರಿದ್ದಾಗ ಗಣೇಶ ಶಾವಿಗೆ ಅಂತ ಬರ್ತಾಯಿತ್ತು ನೋಡಿ, ಸಣ್ಣದಾಗಿ ತುಂಬ ಉದ್ದ ಇರ್ತಾಯಿತ್ತು. ಆ ಶಾವಿಗೆ ತೊಗೊಂಡಿದ್ದೀನಿ. ಪಾಯಸಗಳಿಗೆ ಈ ಶಾವಿಗೆನ ಬಳಸೋದ್ರಿಂದ ಟೇಸ್ಟ್ ಬೇರೆ ಥರನೇ ಇರುತ್ತೆ. ನಾನಿಲ್ಲಿ ಶಾವಿಗೆನ ತೊಗೊಂಡು ಇದನ್ನು ಈ ರೀತಿಯಾಗಿ ಸ್ವಲ್ಪ ಪೀಸ್ಗಳಾಗಿ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಉದ್ದ ಇರುತ್ತೆ, ಅದಕ್ಕೋಸ್ಕರ ಕೈಯಲ್ಲೇ ಸ್ವಲ್ಪ ಈ ರೀತಿಯಾಗಿ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಈ ಥರ ಶಾವಿಗೆ ಇಲ್ಲ ಅಂತ ಅಂದರೆ ನೀವು ಪ್ರತಿನಿತ್ಯ ಯಾವುದನ್ನು ಬಳಸ್ಕೊಳ್ತೀರಾ ಆ ಶಾವಿಗೆನೇ ಸಹ ಹಾಕ್ಕೋಬೋದು. ಈಗ ಹಾಲನ್ನು ಪಕ್ಕದ ಸ್ಟವ್ಗೆ ಇಟ್ಕೊಂಡು ಒಂದು ಬಾಣಲೆನ ಇಟ್ಕೊಂಡಿದ್ದೀನಿ. ಇದಕ್ಕೆ ಎಣ್ಣೆ ಹಾಕ್ಕೊಂಡು ಸ್ವಲ್ಪ ತುಪ್ಪನ ಸಹ ಸೇರಿಸ್ಕೊಳ್ತಾ ಇದ್ದೀನಿ. ತುಪ್ಪ ಎಣ್ಣೆ ಎರಡೂ ಸಹ ಬಿಸಿ ಆದಮೇಲೆ ನಾವು ಕಟ್ ಮಾಡಿ ಇಟ್ಟಿದಂತಹ ಗೋಡಂಬಿ, ಬಾದಾಮಿ, ಪಿಸ್ತಾ ಇದಿಷ್ಟನ್ನು ಹಾಕಿ ಮೊದಲಿಗೆ ಫ್ರೈ ಮಾಡ್ಕೋಬೇಕು.
ಸ್ಟವ್ನ ಲೋ ಫ್ಲೇಮಲ್ಲಿ ಇಟ್ಕೊಂಡು ಫ್ರೈ ಮಾಡ್ಕೋಬೇಕಾಗತ್ತೆ. ಮೊದಲೇ ದ್ರಾಕ್ಷಿನ ಹಾಕಿಬಿಟ್ರೆ ಇದ್ರ ಜೊತೆಗೆ ದ್ರಾಕ್ಷಿ ತುಂಬ ಬೇಗ ಫ್ರೈ ಆಗಿ ಬಣ್ಣ ಬದಲಾಗ್ಬಿಡುತ್ತೆ. ಅದಕ್ಕೋಸ್ಕರ ಮೊದಲು ಗೋಡಂಬಿ, ಬಾದಾಮಿ, ಪಿಸ್ತಾ ಹಾಕಿ ಫ್ರೈ ಮಾಡಿಕೊಂಡು ಚಿರೋಂಜಿನ ಸಹ ಹಾಕಿ ಇದಕ್ಕೆ ಇವಾಗ ದ್ರಾಕ್ಷಿನ ಹಾಕಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಡ್ರೈ ಫ್ರೂಟ್ಸ್ ಎಲ್ಲ ಸ್ವಲ್ಪ ಜಾಸ್ತಿ ಇದ್ದರೆ ಪಾಯಸ ಟೇಸ್ಟ್ ಬರುತ್ತೆ ಅಂತ ಹಾಕಿದ್ದೀನಿ. ನೀವು ಬೇಕಿದ್ದರೆ ಸ್ವಲ್ಪ ಸ್ವಲ್ಪ ಡ್ರೈ ಫ್ರೂಟ್ಸ್ನ ಸಹ ಸೇರಿಸ್ಕೋಬೋದು. ಇದೆಲ್ಲ ಸ್ವಲ್ಪ ಚೆನ್ನಾಗಿ ಫ್ರೈ ಆದಮೇಲೆ ಪುಡಿ ಮಾಡಿಟ್ಟಿದ್ದಂತಹ ಶಾವಿಗೆ ಇತ್ತಲ್ಲ, ಅದನ್ನು ಸಹ ಬಾಣಲಿಗೆ ಹಾಕ್ಕೊಂಡು ಸ್ವಲ್ಪ ಬ್ರೌನ್ ಕಲರ್ ಬರೋವರೆಗೂ ಫ್ರೈ ಮಾಡ್ಕೊಳ್ತಿದ್ದೀನಿ. ಈ ಶಾವಿಗೆ ಬಂದು ಮೊದಲೇ ಫ್ರೈ ಮಾಡಿರುವಂತಹ ಶಾವಿಗೆ, ಆದರೂ ಸ್ವಲ್ಪ ನಾವು ತುಪ್ಪ ಎಣ್ಣೆಲಿ ಹುರಿದ್ರೆ ಚೆನ್ನಾಗಿರುತ್ತೆ ಅಂತ ನಾನು ಸ್ವಲ್ಪ ಇದನ್ನು ಫ್ರೈ ಮಾಡ್ಕೊಳ್ತಾ ಇದ್ದೀನಿ ಅಷ್ಟೇ. ಈ ರೀತಿ ಸ್ವಲ್ಪ ಬಣ್ಣ ಬದಲಾಗ್ತಿದ್ದಾಗೇ ಸ್ಟವ್ನ ಆಫ್ ಮಾಡಿಕೊಂಡು ತೆಗೆದಿಟ್ಕೊಂಡಿದ್ದೀನಿ. ಹಾಲು ಸಹ ನೋಡಿ ಗಟ್ಟಿ ಆಗ್ತಾ ಬಂದಿದೆ. ಜೊತೆಗೆ ಕೇಸರಿ ದಳ ಹಾಕಿರೋದ್ರಿಂದ ಸ್ವಲ್ಪ ಯೆಲ್ಲೋ ಕಲರಲ್ಲಿ ಸಹ ಹಾಲು ಬಣ್ಣ ಬದಲಾಗಿದೆ ಅಲ್ವಾ. ಇಷ್ಟಾದರೆ ಸಾಕಾಗುತ್ತೆ. ಇವಾಗ ಇದಕ್ಕೆ ನಾವು ಹುರಿದಿಟ್ಟಿದ್ದಂತಹ ಡ್ರೈ ಫ್ರೂಟ್ಸ್, ಶಾವಿಗೆ ಇದನ್ನೆಲ್ಲ ಸೇರಿಸ್ಕೊಂಡಿದ್ದೀನಿ. ಶಾವಿಗೆ ಇದು ತುಂಬ ಸಣ್ಣ ಇರೋದ್ರಿಂದ ಜಾಸ್ತಿ ಸಮಯ ಕುದಿಸೋದೆಲ್ಲ ಏನಿಲ್ಲ, ಜಸ್ಟ್ ಒಂದು ಕುದಿ ಬರ್ತಾ ಇದೆ ಅಂತಿದ್ದಾಗೇ ಶಾವಿಗೆ ಬೆಂದೋಗ್ಬಿಡುತ್ತೆ. ಶಾವಿಗೆ ಎಲ್ಲ ಹಾಕೊಂಡ್ಮೇಲೆ ಈ ರೀತಿ ಮಿಕ್ಸ್ ಮಾಡ್ಕೋಬೇಕು. 1 ಲೀಟರ್ ಆಗುವಷ್ಟು ಹಾಲಿಗೆ ಸುಮಾರಾಗಿ ಒಂದು 150 ಗ್ರಾಮ್ ಆಗುವಷ್ಟು ಶಾವಿಗೆ ಹಾಕ್ಕೊಂಡಿದ್ದೀನಿ. ತುಂಬ ಜಾಸ್ತಿ ಶಾವಿಗೆ ಹಾಕ್ಬಿಟ್ರೂ ಸಹ ಖೀರು ಅಥವಾ ಪಾಯಸ ಗಟ್ಟಿ ಆಗಿಬಿಡುತ್ತೆ. ಅದಕ್ಕೋಸ್ಕರ ನೋಡ್ಕೊಂಡು ಹಾಕ್ಕೊಳ್ಳಿ. ಒಂದು ವೇಳೆ ಶಾವಿಗೆ ಹಾಕಿದ್ಮೇಲೆ ತುಂಬ ಜಾಸ್ತಿ ಗಟ್ಟಿ ಆಗ್ತಾಯಿದೆ, ಹಾಲನ್ನು ಹೀರ್ಕೊಳ್ತಾ ಇದೆ ಅಂತ ಅಂದರೆ ಮತ್ತೆ ಒಂದು ಅರ್ಧ ಲೀಟರ್ ಆಗುವಷ್ಟು ಹಾಲನ್ನು ಬಿಸಿ ಮಾಡಿ ಸೇರಿಸ್ಕೋಬೋದು. ಈಗ ಇದಕ್ಕೆ 1.5 ಕಪ್ ಆಗುವಷ್ಟು ಸಕ್ಕರೆನ ಸೇರಿಸ್ಕೊಂಡು ಈ ರೀತಿ ಪೂರ್ತಿ ಒಂದು ಕುದಿ ಬರೋವರೆಗೂ ಸಹ ಕುದಿಸಿ ಇದಕ್ಕೆ 1 ಸ್ಪೂನ್ ಆಗುವಷ್ಟು ಏಲಕ್ಕಿ ಪುಡಿನ ಹಾಕಿ ಒಂದು ಸಲ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಸ್ಟವ್ನ ಆಫ್ ಮಾಡಿಕೊಂಡ್ರೆ ಆಯಿತು. ತುಂಬ ಜಾಸ್ತಿ ಸಮಯ ಬೇಯಿಸ್ಕೊಂಡ್ಬಿಟ್ರೆ ಶಾವಿಗೆ ಎಲ್ಲ ಮೆತ್ತ ಮೆತ್ತಗಾಗ್ಬಿಡುತ್ತೆ, ಪಾಯಸನೂ ಸಹ ಸ್ವಲ್ಪ ಕೈಗೆ ಅಂಟ್ಕೊಳ್ಳುತ್ತೆ. ಅದಕ್ಕೋಸ್ಕರ ಹದವಾಗಿ ಈ ರೀತಿ ಒಂದು 5 ನಿಮಿಷ ಕುದಿಸ್ಕೊಂಡು ಸ್ಟವ್ನ ಆಫ್ ಮಾಡಿದ್ರೆ ಸಾಕು. ರುಚಿಯಾಗಿ ಕ್ರೀಮಿಯಾಗಿರುವಂತಹ ಶಾವಿಗೆ ಪಾಯಸ ರೆಡಿ ಆಗುತ್ತೆ. ದಪ್ಪ ಶಾವಿಗೆ ಆದರೆ ಮಾಡಿಟ್ಟಾಗ ಸ್ವಲ್ಪ ತೆಳು ಇರುತ್ತೆ, ನಂತರ ಹೀರ್ಕೊಂಡು ಗಟ್ಟಿ ಆಗ್ತಾ ಬಂದುಬಿಡುತ್ತಲ್ವ. ಆದರೆ ಈ ಪಾಯಸ ಬಂದು ಆ ಥರ ಆಗಲ್ಲ. ಶಾವಿಗೆ ಸಣ್ಣ ಇರೋದ್ರಿಂದ ಒಂದು ಸಲ ಹಾಲನ್ನು ಹೀರ್ಕೊಂಡ್ಮೇಲೆ ಮತ್ತೆ ಹಾಲನ್ನು ಹೀರ್ಕೊಳ್ಳೋದಿಲ್ಲ. ನಾವು ಮಾಡಿದಾಗ ಪಾಯಸ ಯಾವ ಹದದಲ್ಲಿರುತ್ತೆ ಅದೇ ಹದದಲ್ಲಿ ಒಂದು ದಿನ ಇಟ್ಟರೂ ಸಹ ಇರುತ್ತೆ, ಗಟ್ಟಿ ಆಗಲ್ಲ. ನಾನು ತೋರಿಸಿರೋ ಈ ವಿಧಾನದಲ್ಲಿ ಒಂದು ಸಲ ನಿಮ್ಮ ಮನೇಲಿ ಶಾವಿಗೆ ಪಾಯಸನ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಮತ್ತಷ್ಟು ಈಸಿ ರೆಸಿಪಿಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಎಲ್ಲರಿಗೂ ಶೇರ್ ಮಾಡಿ.